ಇದು ನಮ್ಮ ಸಂಸ್ಥೆ 1953ರಲ್ಲಿ ಹುಟ್ಟುಗಳಾಗಿದೆ. ಈ ಸಂಸ್ಥೆಯಲ್ಲಿ ಎಲ್ಲ ಹಿರಿಯರು ಈ ತರ ಈ ಸಂಸ್ಥೆಯನ್ನು ಬಹಳ ಬೆಳೆಸಿದ್ದಾರೆ. ನಾನು ಸತತ 20 ವರ್ಷದಿಂದ ಈ ಸಂಸ್ಥೆಯಲ್ಲಿ ಇದ್ದೀನಿ. ನಾನು 10 ವರ್ಷ ಖಜಾಂಚಿಯಾಗಿ ಸೇವೆ ಸಲ್ಲಿಸಿದ್ದೀನಿ, ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಇವತ್ತು ನನಗೆ ಆ ಭಗವಂತ ಅಧ್ಯಕ್ಷನಾಗಿ ಆಶೀರ್ವಾದ ಮಾಡಿದ್ದಾನೆ. ಈ ನಮ್ಮ ವ್ಯಾಪಾರಸ್ಥರ ಒಕ್ಕೂಟ ನಮ್ದು ಮೇನ್ ಅಂದ್ರೆ ವ್ಯಾಪಾರಸ್ಥರ ಯಾವ ರಾಜಕೀಯ ಸಂಬಂಧ ಇಲ್ಲ ಇದಕ್ಕೆ. ನಾವು ವ್ಯಾಪಾರಸ್ಥರ ಕುಟುಂಬ. ವ್ಯಾಪಾರಸ್ಥರ ಕುಟುಂಬದಲ್ಲಿ ನಮ್ದು ಯಾವುದೇ ಅಡಚಣೆ ಬಂದ್ರೇನು, ಯಾವುದೇ ನಮ್ಮ ವ್ಯಾಪಾರಸ್ಥರಿಗೆ ಆಗಲಿ ಇಂಡಸ್ಟ್ರಿಗೆ ಆಗಲಿ ತೊಂದರೆ ಬಂದ್ರೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಲಿಂದ ನಿವಾರಣೆ ಮಾಡೋದು ಒಂದು ನಮ್ಮ ಪದ್ಧತಿ. ಆ ಪದ್ಧತಿಯಿಂದ ನಾವು ಚೇಂಬರ್ ಆಫ್ ಕಾಮರ್ಸ್ ಲಿಂದ ಮುಂದುವರಿತಾ ಇದ್ದೀವಿ. ನಾವು ಸತತ ಇವತ್ತು ಚೇಂಬರ್ ಆಫ್ ಕಾಮರ್ಸ್ ಅಂದ್ರೆ ಬಹಳ ಬಳ್ಳಾರಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಚೇಂಬರ್ ಆಫ್ ಕಾಮರ್ಸ್. ಇಡೀ ಕರ್ನಾಟಕದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಯಾಕಂದ್ರೆ ನಾವು ರೈತರನ್ನ ಊಟ ಮಾಡಿದ್ದೀವಿ, ಪ್ರತಿನಿತ್ಯ ರೈತರಿಗೆ ಊಟ ಇಡ್ತಾ ಇದೀವಿ, ಪ್ರತಿನಿತ್ಯ ಹಾಸ್ಪಿಟಲ್ ಮಾಡಿದೀವಿ, ಪ್ರತಿನಿತ್ಯ ಬಡವರಿಗೆ ರೈತರಿಗೆ ಬೇಕಾದಷ್ಟು ವಸತಿ ಮಾಡಿದೀವಿ, ಮತ್ತೆ ಅವರಿಗೆ ಮೆಡಿಸಿನ್ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ಮಾಡಿದೀವಿ. ಆ ಕಾಲೇಜಲ್ಲಿ ಎಷ್ಟೋ ಹುಡುಗರು ಬಡ ವಿದ್ಯಾರ್ಥಿಗಳು ಒಳ್ಳೆ ಬುದ್ಧಿವಂತರಾಗ್ತಾ ಇದ್ದಾರೆ. ಅದೇ ನಮ್ಮ ಚೇಂಬರ್ನ ಆಸೆ. ಮುಂದಿನ ಇನ್ನು ನಾವು ಏನಂದ್ರೆ ಒಂದು ಸ್ಕಿಲ್ ಕಾಲೇಜ್ ಮಾಡ್ಬೇಕಂತ ನಾವು ಸತತ ಪ್ರಯತ್ನ ಮಾಡ್ತೀವಿ. ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಸರ್ಕಾರ ನಮಗೆ 2 ಎಕರೆ ಸ್ಥಾನ ಕೊಟ್ರೆ ನಾವು ಒಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ನಿರ್ಮಾಣ ಮಾಡ್ಬೇಕಂತ ಈ ವ್ಯವಸ್ಥೆಲಿಂದ ನಾವು 100% ಮಾಡ್ತೀವಿ ಅಂತ ಈ ನಿಮ್ಮ ಮಾಧ್ಯಮ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನಂದು ಮುಂದಿನ ಗುರಿ ಒಂದೇ, ನಮ್ಮ ಚೇಂಬರ್ ಆಫ್ ಕಾಮರ್ಸ್ಗೆ ಹಿರಿಯರು ಮಾಡಿದಂತ ಈ ಚೇಂಬರ್ಗೆ ನಾನು ಸರ್ಕಾರದಿಂದ ಒತ್ತಾಯ ಮಾಡಿ ಒಂದೆರಡು ಎಕರೆ ಜಮೀನನ್ನ ನಾವು ಇದು ಮಾಡಿ ಪರ್ಮಿಷನ್ ತಂದು ಸರ್ಕಾರ ಅದು ನಾವು ಏನು ಫ್ರೀ ಕೇಳ್ತಾ ಇಲ್ಲ. ಸರ್ಕಾರದ ಏನು ಅವ್ರದ್ದು ಮಾಮೂಲು ರೇಟ್ ಇರ್ತದೆ, ಆ ರೇಟ್ನಲ್ಲಿ ನನಗೆ 2 ಎಕರೆ ಕೊಟ್ರೆ ಆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ಮಾಡ್ಬೇಕಂತ ಒಂದು ಆಸೆ ಇದೆ. ನನ್ನ ಹೆಸರು ಅವ್ವಾರ್ ಮಂಜುನಾಥ್, ಬಳ್ಳಾರಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷನಾಗಿದ್ದೇನೆ. ಹೌದು, ಅದು ನಡೀತಾ ಇದೆ. ಕೆಲವೇ ದಿವಸಗಳು ಅದು ಕೂಡ ನಮಗೆ ಆಗ್ತದೆ. ಅದಾದ್ರೆ ಆ ಮಾರ್ಕೆಟ್ ಯಾರ್ಡ್ 100% ಆಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಚೇಂಬರ್ ವತಿಯಿಂದ ಪ್ರಯತ್ನ ಮಾಡಿ ಆ ಮಾರ್ಕೆಟ್ ನಿಂದ ನಾವು ಎಷ್ಟೋ ಪ್ರಯತ್ನ ಮಾಡಿ ಮಾಡ್ತೀವಿ ಅಂತ ಒಂದು ನಂಬಿಕೆ ಇದೆ. ಇದೇನಿಲ್ಲ, ನಾವು ಪ್ರಯತ್ನ ಮಾಡಿ ಮಾಡ್ತೀವಿ. ಕಡೆ ಇಲ್ಲಿ ಮಾಡ್ಬೇಕು ಮಾಡೋದು ಎಲ್ಲ ನಮ್ಮ ರಾಜಕಾರಣಿಗಳು ಕೂಡ ಒತ್ತಾಯ ಇದೆ, ಇಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ಮಾಡ್ತೀವಿ.
ಇದು ಸೂರ್ಯ ನ್ಯೂಸ್ ಕನ್ನಡ.